ಧರ್ಮ ಚಕ್ರದಂತೆ ಮುಂದುವರಿತಲೇ ಇರಬೇಕು, ಮೇಲ್ಮೇಲೆ ಹೋಗ್ತಲೇ ಇರಬೇಕು ಅನ್ನೋ ಒಂದು ಭಾವನೆಯಿಂದನ ಅಂಗವಿಕಲರಾಗ್ಬೋದು, ಏನು ಬೇರೆ ಬೇರೆ ರೀತಿಯಲ್ಲಿರ್ತಕ್ಕಂಥ ಕಷ್ಟದಲ್ಲಿದ್ದಾರೆ, ಅದನ್ನು ಲೆಕ್ಕಕ್ಕೆ ತಗೊಂಡು ಅವ್ರಿಗೂ ಕೂಡ ಕೊಟ್ಟಿದ್ವಿ.
ಹಾಸ್ಟೆಲಲ್ಲಿ ಸ್ಕಾಲರ್ಶಿಪ್ ಕೊಡ್ತಿರ್ತಾರೆ ಪ್ರತಿ ವರ್ಷವೂ. ಹಾಸ್ಟೆಲ್ ಚೆನ್ನಾಗೈತೆ. ದೂರದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ವಸತಿ, ಊಟ ಎಲ್ಲನೂ ಕೊಟ್ಟು ಇದು ಮಾಡ್ತಾರೆ. ಇಂಥ ಹಾಸ್ಟೆಲ್ ಪಡೆಯೋಕೆ ಪುಣ್ಯ ಮಾಡಿರ್ಬೇಕು.
ವಿಶೇಷವಾದ ದಿವಸ ತೋಟದಪ್ಪನವರಿಗೆ ಧರ್ಮ ಪ್ರವರ್ತ ಅಂತಕ್ಕಂಥ ಒಂದು ಬಿರುದನ್ನು ಕೊಟ್ಟಿದ್ದಾರೆ ಈ ನಾಡಿನ ಜನರು.
ಕರೆಕ್ಟ್ ಸರ್.
ಅದು ಧರ್ಮ ಚಕ್ರದಂತೆ ಮುಂದುವರಿತಲೇ ಇರಬೇಕು, ಮೇಲ್ಮೇಲೆ ಹೋಗ್ತಲೇ ಇರಬೇಕು ಅನ್ನೋ ಒಂದು ಭಾವನೆಯಿಂದನ ಈ ಸಂಸ್ಥೆಯಲ್ಲಿ 2006ರಲ್ಲಿ ಸೆಂಟಿನರಿ ಸೆಲೆಬ್ರೇಷನ್ನು ಮಾಡಿದ ಮೇಲೆ, ತೋಟದಪ್ಪನವರ ಸೆಂಟಿನರಿ ಸೆಲೆಬ್ರೇಷನ್ ಮಾಡಿದ ಮೇಲೆ, ಈ ಬಿಲ್ಡಿಂಗು ಓಪನ್ ಆದಮೇಲೆ ಇದರಿಂದ ಬರ್ತಕ್ಕಂಥ ಹೆಚ್ಚು ಮೌಲ್ಯದ ಏನು ಉಂಟು ವರಮಾನ, ಅದನ್ನು ಬೇರೆ ಬೇರೆ ಆಯಾಮಗಳಲ್ಲಿ ಉಪಯೋಗಿಸ್ಬೇಕು, ಅದು ಎಲ್ರಿಗೂ ತಲುಪಂಗಾಗಬೇಕು ಹೆಚ್ಚು ಹೆಚ್ಚು ಜನಕ್ಕೆ ಅನ್ನೋ ಉದ್ದೇಶದಿಂದ ಈ ಒಂದು ಪುರಸ್ಕಾರವನ್ನು ಮಾಡಬೇಕು, ಬೆಂಗಳೂರಿಗೆ ಬಂದು ಅಧ್ಯಯನ ಮಾಡೋ ಹೈಯರ್ ಎಜುಕೇಷನ್ ಸ್ಟೂಡೆಂಟ್ಸ್ಗೆ ಅಂತ ಹೇಳಿ ಅದನ್ನು ಒಂದು ತೊಗೊಂಡಿದ್ವಿ.
ಸರ್, ಇವತ್ತು 130 ಜನ ಕೊಟ್ಟಿದ್ರಲ್ಲ, ಯಾವ ರೀತಿ ಸೆಲೆಕ್ಟ್ ಮಾಡಿದ್ದೀರಾ ಸರ್? ಎಷ್ಟು?
ಒಂದು ಮೆರಿಟು, ಹೆಚ್ಚು ಅಂಕ ಗಳಿಸಿ ಅವರ ಪ್ರತಿಭೆಯನ್ನು ತೋರಿಸ್ಕೊಂಡಿರೋರಿಗೆ ಕೊಡಲೇಬೇಕು.
ಓಕೆ ಕರೆಕ್ಟ್.
ಆದರೆ ಆ ಪ್ರತಿಭೆಯೇ ಬೆಳೆಯೋದಕ್ಕೆ ಅವಕಾಶ ಇಲ್ಲದಂಥ ಪ್ರದೇಶಗಳಿಂದ ಬರೋರು, ಆ ವಾತಾವರಣದಿಂದ ಬರೋ ಮಕ್ಕಳು ಆ ಪ್ರತಿಭೆಯ ಒಂದು ಲಕ್ಷಣ ಕಂಡರೆ ನಾವು ಅವ್ರಿಗೆ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ರೂ ಅವ್ರಿಗಾಗಿರ್ತಕ್ಕಂಥ ಏನು ಹ್ಯಾಂಡಿಕ್ಯಾಪ್ ಅಂತ ನಾವೇನು ಹೇಳ್ತೀವಿ, ಯಾವುದೇ ವಿಧವಾಗಿರ್ತಕ್ಕಂಥ ತಂದೆ ಇರ್ಬೋದು, ತಾಯಿ ಇಲ್ಲ ಆಗ್ಬೋದು, ಅಂಗವಿಕಲರಾಗ್ಬೋದು, ಏನು ಬೇರೆ ಬೇರೆ ರೀತಿಯಲ್ಲಿರ್ತಕ್ಕಂಥ ಕಷ್ಟದಲ್ಲಿದ್ದಾರೆ, ಅದನ್ನು ಲೆಕ್ಕಕ್ಕೆ ತಗೊಂಡು ಅವ್ರಿಗೂ ಕೂಡ ಕೊಟ್ಟಿದ್ವಿ.
ಹಾಂ, ಓಕೆ ಸರ್, ವಿದ್ಯಾರ್ಥಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ಬೋದು ಸರ್ ತಾವು?
ಹಾಗೆ ಯಾವುದು ಕೂಡ ಅಸಾಧ್ಯ ಅನ್ನೋದಲ್ಲ. ವಿದ್ಯೆಯ ಅಮೃತಂ ಅಶ್ನುತೆ ಅಂತ ಹೇಳಿ ವಿದ್ಯೆಯಿಂದನ ಅಮೃತ ಆಗ್ತದೆ. ಯಾವತ್ತೂ ಕೂಡ ಹತಾಶರಾಗಬೇಡಿ, ಡಿಫೀಟಿಸ್ಟ್ ಆ್ಯಟಿಟ್ಯೂಡ್ ಬೇಡ, ಸಕ್ಸಸ್ಫುಲ್ಲಾಗಿ ಮುಂದುವರಿಯಿರಿ. ಇಲ್ಲೆಲ್ಲ ಸೌಲಭ್ಯನೂ ನಾವು ಮಾಡಿಕೊಡ್ತೀವಿ ಅನ್ನೋದು ಅನ್ನೋ ಆಶ್ರಯ, ಹಣ ಎಷ್ಟು ಕೊಟ್ಟ ಮೇಲೆ ಇನ್ನೇನಿರುತ್ತೆ?
ಕರೆಕ್ಟ್.
ಅವ್ರ ಛಲದಿಂದ ಅವರು ಮೇಲೆ ಬರಬೇಕು. ಬರ್ತಾ ಇದ್ದಾರೆ, ನನಗೆ ಭಾಳ ಸಂತೋಷ. ಪ್ರತಿ ವರ್ಷ 30-40 ಜನ ನಮ್ಮ ಹುಡುಗರು ಇದರಲ್ಲಿ ಸೆಲೆಕ್ಟ್ ಆಗ್ತಾರೆ.
ಹ್ಞೂ. ಓ, ವೆರಿ ಕ್ಯಾಂಪಸ್.
ಕ್ಯಾಂಪಸ್ ಸೆಲೆಕ್ಷನ್ 30-40 ಜನ ಒಂದೇ ಒಂದು ಗ್ರೂಪ್ನಿಂದ ಬರಬೇಕಾದ್ರೆ ಭಾಳ ಇದು. ನಮ್ಮ 4-5 ಜನ ಬರ್ತಾಯಿದ್ರು ಮೊದಲು.
ಓಕೆ.
ಈಗ ಹಿರಿಯ ವಿದ್ಯಾರ್ಥಿಗಳು ಅವ್ರಿಗೂ ಸ್ವಲ್ಪ ಪ್ರೋತ್ಸಾಹ ಮಾಡ್ತಿದ್ದಾರೆ, ಗೈಡೆನ್ಸ್ ಕೊಡ್ತಾರೆ, ಬಂದು ಕೆರಿಯರ್ ಗೈಡೆನ್ಸ್ ಎಲ್ಲ ಮಾಡಿಸ್ತಾರೆ. ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರ ಮಾಡಿಸ್ತೀವಿ.
ನನ್ನ ಹೆಸರು ಭಾಗ್ಯಶ್ರೀ ಅಂತ. ನಮ್ಮದು ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು, ಆಲ್ದಾಳ್ ಅಂತ ವಿಲೇಜ್. ನಾನು ಬಂದುಬಿಟ್ಟು BMCRI ಕಾಲೇಜಲ್ಲಿ CCT first year ಅಂತ ಮಾಡ್ತಿರೋದು. ಇವತ್ತು ನಮ್ಮ ಹಾಸ್ಟೆಲಲ್ಲಿ ಅಂದರೆ ರಾವ್ ಬಹದ್ದೂರ್ gubbi thotadappa hostel ಲ್ಲಿ ಸ್ಕಾಲರ್ಶಿಪ್ ಕೊಟ್ಟರು, ನಮ್ಗೆ ತುಂಬ ಖುಷಿ ಆಗ್ತಿದೆ.
ಓಕೆ, ಎಷ್ಟು ಪರ್ಸೆಂಟೇಜ್ ತೊಗೊಂಡಮ್ಮ?
ನಂದು PUCಯಲ್ಲಿ 86, 10ತಲ್ಲಿ 85.
ಓಕೆ ಓಕೆ, ಮುಂದೆ ಏನು ಮಾಡ್ಬೇಕಂತಿದ್ಯಮ್ಮ?
ಮುಂದೆ ನಾನು ಕಾರ್ಡಿಯಾಕ್ ಕೇರ್ ಟೆಕ್ನಿಷಿಯನ್.
ಓಕೆ, ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀಯ ಸ್ಟೂಡೆಂಟ್ಸ್ಗೆ, ನಿನ್ಕಿಂತ ಜೂನಿಯರ್ಸ್ಗೆ?
ನಮ್ಮ ಹಾಸ್ಟೆಲಲ್ಲಿ ಸ್ಕಾಲರ್ಶಿಪ್ ಕೊಡ್ತಿರ್ತಾರೆ ಪ್ರತಿ ವರ್ಷವೂ. ಹಾಸ್ಟೆಲ್ ಚೆನ್ನಾಗೈತೆ ಎಲ್ಲನೂ, ಅಂದರೆ ದೂರದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ವಸತಿ, ಊಟ ಎಲ್ಲನೂ ಕೊಟ್ಟು ಇದು ಮಾಡ್ತಾರೆ. ಇಂಥ ಹಾಸ್ಟೆಲ್ ಪಡೆಯೋಕೆ ಪುಣ್ಯ ಮಾಡಿರ್ಬೇಕು.